ಈ ವರ್ಷದ ಎರಡನೇ ಚಂದ್ರಗ್ರಹಣವು ಎರಡು ಸಾವಿರ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಹದಿನೆಂಟು ರಂದು ಪಿತೃಪಕ್ಷದ ಮೊದಲ ಶ್ರಾದ್ದದ ದಿನದಂದು ಸಂಭವಿಸುತ್ತಿದೆ. ಜ್ಯೋತಿಷಿಗಳ ಪ್ರಕಾರ ಗ್ರಹಣವು ಬೆಳಗ್ಗೆ ಆರು ಹನ್ನೆರಡರಿಂದ ಹತ್ತು ಹದಿನೇಳರವರೆಗೆ ಇದು ನಾಲ್ಕು ಗಂಟೆ ಐದು ನಿಮಿಷಗಳ ಕಾಲ ನಡೆಯುತ್ತದೆ. ಅಂದು ಪೂರ್ವಭಾದ್ರಪದ ನಕ್ಷತ್ರವಿದ್ದು ಚಂದ್ರಗ್ರಹಣವು ಮೀನ ರಾಶಿಯಲ್ಲಿ ನಡೆಯುವುದು. ಗ್ರಹಣ ಗೋಚರಿಸುತ್ತಿರುವ ಪ್ರದೇಶಗಳು ಪಶ್ಚಿಮ Europe, Pacific, Atlantic, Arctic, Mexico, ಉತ್ತರ ಅಮೆರಿಕ, ಅಲಾಸ್ಕಾ ಹೊರತುಪಡಿಸಿ, ಕೆನಡಾ, ಮಧ್ಯ ಅಮೆರಿಕ, ದಕ್ಷಿಣ ಅಮೆರಿಕಾದ ಉತ್ತರ ಭಾಗಗಳು, ವಾಯುವ್ಯ ಇಂಗ್ಲೆಂಡ್ ಮತ್ತು ಐರ್ಲೆಂಡ್. ಈ ಗ್ರಹಣ ಭಾರತದಲ್ಲಿ ಗೋಚರಿಸದ ಕಾರಣ ಇದು ಯಾವುದೇ ಧಾರ್ಮಿಕ ಮಹತ್ವವನ್ನು ಹೊಂದಿರುವುದಿಲ್ಲ ಮತ್ತು ಅದರ ಸೂತಕ ಸಮಯವನ್ನು ಪರಿಣಾಮಕಾರಿಯಾಗಿ ಪರಿಗಣಿಸುವುದಿಲ್ಲ. ಗ್ರಹಣದ ಸಮಯದಲ್ಲಿ ಯಾವುದೇ ಶುಭ ಅಥವಾ ಅಶುಭ ಕಾರ್ಯಗಳನ್ನು ಮಾಡಲಾಗುವುದಿಲ್ಲ. ಈ ವರ್ಷ ಪಿತೃಪಕ್ಷದ ಆರಂಭದಲ್ಲಿ ಚಂದ್ರಗ್ರಹಣ ಮತ್ತು ಕೊನೆಯ ದಿನ ಸೂರ್ಯಗ್ರಹಣ ಸಂಭವಿಸುತ್ತಿದೆ. ಇದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಅದರ ನಕಾರಾತ್ಮಕ ಪರಿಣಾಮ ಎಲ್ಲಾ ರಾಶಿಗಳ ಮೇಲೂ ಬೀರುವುದು. ಚಂದ್ರಗ್ರಹಣದ ನಂತರ ಸ್ನಾನ, ಪೂಜೆ ನಂತರ ಅನ್ನ ದಾನ ಮಾಡಿ. ಇಷ್ಟದೇವರನ್ನು ಸ್ಮರಿಸಿ. ಅಗತ್ಯವಿರುವವರಿಗೆ ಸಹಾಯ ಮಾಡಿ. ಗರ್ಭಿಣಿಯರು ಸೂತಕದ ಅವಧಿಯಲ್ಲಿ ಗ್ರಹಣ ಮುಗಿಯುವವರೆಗೆ ಕತ್ತರಿಸುವುದು, ಹೊಲಿಯುವುದು ಅಥವಾ ಹೊಲಿಗೆ ಹಾಕುವುದರಿಂದ ದೂರವಿರಬೇಕು ಹಾಗೂ ಗ್ರಹಣದ ಅವಧಿ ಮನೆಯಲ್ಲೇ ಉಳಿಯುವುದು ಕ್ಷೇಮ. ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣ ಹತ್ತಿರದ ಅವಧಿಯಲ್ಲೇ ನಡೆಯುವುದರಿಂದ ಸ್ವಲ್ಪ ಹೆಚ್ಚಿನ ಜಾಗ್ರತೆ ವಹಿಸುವುದು ಉತ್ತಮ. ಈಗ ಧನು, ಮಕರ, ಕುಂಭ, ಮೀನ ರಾಶಿಯವರಿಗೆ ಏನೇನು ಫಲ ತಿಳಿಯೋಣ. ಧನುರಾಶಿ. ಧನು ರಾಶಿಯ ನಾಲ್ಕನೇ ಮನೆಯಲ್ಲಿ ಗ್ರಹಣವು ನಡೆಯುತ್ತಿದೆ. ಈಗ ಅಸುರಕ್ಷತೆಯ ಭಾವ ಕಾಡುವುದು, ಸಣ್ಣ ಪುಟ್ಟ ವಿಷಯಗಳಿಗೂ ಮನಸ್ಸು ವಿಚಲಿತವಾಗುತ್ತೆ. ದಂಪತಿಗಳಲ್ಲಿ ವಿರಸ, ಅಸಮಾಧಾನಗಳಾಗುವುದು. ಪಿತ್ರಾರ್ಜಿತ ಆಸ್ತಿ ಅಥವಾ ಭೂಮಿಯ ವಿಷಯಕ್ಕೆ ಕಿತ್ತಾಟಗಳಾಗಬಹುದು. ಇದರಿಂದಾಗಿ ಭಿನ್ನಾಭಿಪ್ರಾಯಗಳಾಗುವುದು. ಒಡಹುಟ್ಟಿದವರೊಡನೆ ಅಸಮಾಧಾನಗಳು ಕೂಡ ಆಗುವ ಸಾಧ್ಯತೆಯಿದೆ. ಧನಹಾನಿಯಾಗುವ ಸಂಭವವಿದೆ. ಮನೆಗೆ ಸಂಬಂಧಪಟ್ಟ ವಿಷಯಗಳಿಗೆ ನಿರ್ಣಯ ತೆಗೆದುಕೊಳ್ಳಬೇಕಾಗುತ್ತದೆ. ಅದು ಮನೆ ಖರೀದಿ ಅಥವಾ ಮನೆ ರಿನೋವೇಷನ್ ಮತ್ತಿತರವು. ಸದ್ಯಕ್ಕೆ ಅದನ್ನ ತಡೆಯಿರಿ. ಆಗದಿದ್ದ ಪಕ್ಷದಲ್ಲಿ ಮನೆಯವರೊಡನೆ ಚರ್ಚಿಸಿ ನಂತರ ತೀರ್ಮಾನಿಸಿ. ವಿದ್ಯಾರ್ಥಿಗಳಿಗೆ ಚಂಚಲ ಮನಸ್ಥಿತಿಯಿಂದಾಗಿ ಮನಸ್ಸು ಬೇರೆ ವಿಷಯಗಳ ಕಡೆ ವಾಲಬಹುದು. ಯಾವುದೇ ವಿವಾದಗಳಿಗೆ ತಲೆ ಹಾಕಬೇಡಿ. ಕೆರೆ, ಕೊಳ, ನದಿಗಳಂತ ಜಲಪ್ರದೇಶಗಳಿಗೆ ಸದ್ಯಕ್ಕೆ ಹೋಗುವುದು ಬೇಡ. ಅಪಘಾತಗಳಾಗುವ ಸಾಧ್ಯತೆ ಇದೆ. ಪರಿಹಾರ: ಧ್ಯಾನ ಮಾಡಿ, ಮನಸ್ಸನ್ನು ಸಮಾಧಾನವಾಗಿ ಇಟ್ಟುಕೊಳ್ಳಿ. ಅನ್ನದಾನ ಮಾಡಿ.
ವಿಷ್ಣು ಆರಾಧನೆ ಮಾಡಿ. ಮಕರ ರಾಶಿ. ಮಕರ ರಾಶಿಯ ಮೂರನೇ ಮನೆಯಲ್ಲಿ ಗ್ರಹಣ ನಡೆಯುತ್ತಿದೆ. ಮೂರನೇ ಭಾವದ ಕ್ರಿಯೆ ಶಕ್ತಿ ಪ್ರದರ್ಶನ ವ್ಯಕ್ತಿತ್ವ. ಹಾಗಾಗಿ ನಿಮ್ಮ ಕೆಲಸದಲ್ಲಿ ಏನೋ ಮಾಡಲು ಹೋಗಿ ಸಮಸ್ಯೆಗಳನ್ನು ತಂದುಕೊಳ್ಳೋ ಸಾಧ್ಯತೆ ಇರೋದ್ರಿಂದ ಈ ಸಮಯದಲ್ಲಿ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಬೇಡ. ಶಕ್ತಿ ಮೀರಿ ಏನನ್ನು ಮಾಡದೇ ಇರೋದು ಉತ್ತಮ. ಕಮ್ಯುನಿಕೇಶನ್ಗೆ ಸಂಬಂಧಪಟ್ಟ ಕೆಲಸಗಳನ್ನು ಜಾಗರೂಕತೆಯಿಂದ ನಿಭಾಯಿಸಿ. ಈ ಸಮಯದಲ್ಲಿ ನಿಮ್ಮ ಬಾಯಿಂದ ಬರೋ ಪದಗಳು ಭಿನ್ನಾಭಿಪ್ರಾಯಗಳಿಗೆ ದಾರಿ ಮಾಡಿಕೊಡುತ್ತದೆ. ಇದು ಹೆಚ್ಚಾಗಿ ವಕೀಲರು, ಸೋಷಿಯಲ್ ಮೀಡಿಯಾ, ಸಂವಾದಕರು, ಪತ್ರಕರ್ತರಿಗೆ ಹೆಚ್ಚಾಗಿ ಅನ್ವಯಿಸುತ್ತೆ. ವಿವಾದ ಮನಸ್ಥಿತಿಯನ್ನು ನಿಗ್ರಹಿಸಿ ಧಾರ್ಮಿಕ ವಿಷಯಗಳಿಗೆ ತಲೆ ಹಾಕದೆ ದೂರವಿರಿ. ಏನೇ ಸಮಸ್ಯೆ ಆದ್ರೂ ಗುರುಗಳ ಅನುಗ್ರಹದಿಂದ ಪಾರಾಗುವಿರಿ. ಪರಿಹಾರಕ್ಕೆ ಅನ್ನದಾನ ಮಾಡಿ, ಶಿವನ ಮಂತ್ರ ಪಠಿಸಿ. ಹನುಮನ ಪೂಜೆ ಮಾಡುವುದು ಉತ್ತಮ. ಕುಂಭ ರಾಶಿ. ಕುಂಭ ರಾಶಿಯ ಎರಡನೇ ಮನೆಯಲ್ಲಿ ಚಂದ್ರಗ್ರಹಣ ನಡೆಯುತ್ತಿದೆ. ಹಾಗಾಗಿ ಈ ಸಮಯದಲ್ಲಿ ಹಣಕಾಸಿನ ವಿಷಯದಲ್ಲಿ ಹೆಚ್ಚಿನ ಗಮನ ವಹಿಸಬೇಕು. ಮನಸ್ಸು ಮಂದವಾಗುವುದರಿಂದ ಈ ಗ್ರಹಣದ ಸಮಯದಲ್ಲಿ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಬೇಡ. ಯಾವುದೇ ದೊಡ್ಡ ಇನ್ವೆಸ್ಟ್ಮೆಂಟ್ ಆಗ್ಲಿ, ಸಾಲ ಕೊಡೋದಾಗ್ಲಿ, ಹೊಸ ಸಾಲ ತಗೊಳ್ಳೋದಾಗ್ಲಿ ಮಾಡಬೇಡಿ. ಇದರಿಂದ ಸಮಸ್ಯೆಗೆ ಸಿಲುಕಬೇಕಾಗುತ್ತದೆ. ನಿಮ್ಮ ಆಶ್ರಯದಲ್ಲಿರುವವರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ, ಆಡುವ ಮಾತಿನ ಮೇಲೆ ಗಮನ ಇರಲಿ. ಗರ್ಭಿಣಿ ಸ್ತ್ರೀಯರು ಎಚ್ಚರ ವಹಿಸಬೇಕು. ಫುಡ್ ಪಾಯ್ಸನಿಂಗ್ ಆಗೋ ಸಂಭವ ಇರೋದ್ರಿಂದ ತಿನ್ನೋ ಆಹಾರದ ಆಯ್ಕೆ ಸರಿ ಇರಲಿ. ಚೂಪಾದ ಹರಿತವಾದ ವಸ್ತುಗಳಿಂದ ತೊಂದರೆ ಇದೆ. ಪರಿಹಾರ: ಅನ್ನದಾನ ಮಾಡಿ, ಶಿವನ ಪೂಜೆ ಅಥವಾ ಮಂತ್ರಪಠನೆ ಮಾಡಿ, ಹನುಮನ ಆರಾಧನೆ ಮಾಡಿ. ಮೀನ ರಾಶಿ. ಮೀನ ರಾಶಿಯ ಲಗ್ನದಲ್ಲಿ ಅಂದ್ರೆ ಮೊದಲನೇ ಮನೆಯಲ್ಲಿ ಗ್ರಹಣ ನಡೆಯುತ್ತಿದ್ದು, ಲಗ್ನದಲ್ಲಿ ಗ್ರಹಣ ಭಾವನಾತ್ಮಕವಾಗಿ ಅಸ್ಥಿರತೆಯನ್ನು ಉಂಟುಮಾಡುತ್ತೆ. ಸಣ್ಣ ಪುಟ್ಟ ವಿಷಯಗಳಲ್ಲಿ ಒತ್ತಡ, ಅನಿರೀಕ್ಷಿತ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಹಾಗಾಗಿ ಕೋಪ, ಹತಾಶೆ, ಮೂಡ್ ಸ್ವಿಂಗ್ಸ್ ಇರುತ್ತೆ. ಖಿನ್ನತೆಯನ್ನ ಅನುಭವಿಸುತ್ತಿರುವವರು ಎಚ್ಚರ ವಹಿಸಿ. ಮಕ್ಕಳ ಜೊತೆ ಭಿನ್ನಾಭಿಪ್ರಾಯಗಳು ಬರಬಹುದು. ಜೊತೆಗೆ ಅವರ ಭವಿಷ್ಯದ ಚಿಂತೆ ಮಾಡುವಿರಿ. ಈ ರಾಶಿಯವರ ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಬಹುದು. ಶೇರ್ ಮಾರ್ಕೆಟ್ನಲ್ಲಿ ವ್ಯವಹರಿಸುತ್ತಿರುವವರು ಎಚ್ಚರದಿಂದಿರಿ. ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಬೇಡ. ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಕಂಡುಬರಬಹುದು. ಪರಿಹಾರ: ಹಳದಿ ವಸ್ತ್ರದಾನ ಮಾಡಿ. ವಿಷ್ಣು ಸಹಸ್ರನಾಮ ಪಠಿಸಿ. ಹನುಮನ ಪೂಜೆ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.